Gruhalakshmi ದುಡ್ಡು ಪಿಂಚಣು ಬಂದಿಲ್ಲ, ಬಂದು ಮೂರು ತಿಂಗಳಾಗದ.
ಗೌರಿ ಹಬ್ಬಕ್ಕೆ ಹಾಕ್ತಾರೆ, ಗೌರಿ ಹಬ್ಬಕ್ಕೆ ಹಾಕಿಲ್ಲ, ತಿರ್ಗಾ ಆಯುಧ ಪೂಜೆಗೆ ಹಾಕೋರು. ಆ ಥರ ಒಂದು ಅವ್ರಿಗೆ ಇಷ್ಟ ಬಂದಾಗ ಹಾಕ್ತಾ ಇದ್ದಾರೆ.
ಬತ್ತೇಲಕ್ಕಪ್ಪ, ಒಂದು ವರ್ಷದ ಮೇಲೆ ಆಯ್ತು. ಹ್ಞೂ, ಒಂದು ವರ್ಷದ ಮೇಲೆ ಆಯ್ತು. ಹೋಗಿ ತಿರುಗಿ ತಿರುಗಿ ಸಾಕಾಗದ.
ಓಟಿಗೆ ಮಾತ್ರ ಬರ್ತಾರೆ, ಇನ್ನೇನಕ್ಕೆ ಬರಲ್ಲ.
ನ್ಯೂಸಲ್ಲಿ ಮಾತ್ರ ಬಂತು ಬಂತು, ನಾವು ಒಡವೆ ತಗೊಂಡ್ವಿ ಅದು ತಗೊಂಡ್ವಿ ಅಂತಾರೆ, ಏನು ತಗೊಳಕ್ಕಾಗಲ್ಲ. ಇಲ್ಲಿ ಕೊಡ್ತಾರೆ, ಅಲ್ಲಿ ಕಿತ್ಕೋತಾ ಇದ್ದಾರೆ ಬಸ್ ಚಾರ್ಜ್ಗೆ ಇದಕ್ಕೆಲ್ಲ.
ಅಯ್ಯೋ ಕಷ್ಟ ಅಂತ ಯಾರು ಹೇಳ್ಕೊಂತಾರೆ? ಆ ವೈನ್ಗೆ ಹೇಳ್ಕೊಬೇಕು, ಮೇಗಿರೋನ್ಗೆ.
ಏನು ನೋಡಿ, ಇದು ಇಷ್ಟು ತಂದು ಒಂದು ಕೆ ಜಿಯ ಜೀವನ ಮಾಡ್ಕೊಂಡು ಹೋಯ್ತಾ ಅವನು. ಗೃಹಲಕ್ಷ್ಮಿ ದುಡ್ಡು ಪಿಂಚಣು ಪಿಂಚಣು ಬಂದಿಲ್ಲ.
ಹಾಂ ಹಾಂ ಬ ಪಿಂಚನು ಬರ್ತಾ ಇಲ್ವಾ?
ಇಲ್ಲ,
ಹಾಂ, ಎರಡು ಸಾವಿರ ರೂಪಾಯಿ
ಅದು ಬಂದಿಲ್ಲ ಸ್ವಾಮಿ. ನೋಡ್ತೀನಿ, ನಾಳಕರ ಹೋಯ್ತೀನಿ.
ಹಾಂ, ಎಷ್ಟು ದಿನ ಆಯಿತು ಬಂದು?
ಹ್ಞೂ, ಬಂದು ಮೂರು ತಿಂಗಳಾಗದ.
ಹಾಂ, ಏನು ಹೇಳ್ತಾವ್ರೆ ಕೇಳಿದ್ರೆ?
ಹ್ಞೂ, ಕೇಳಿದ್ರೆ ಹಾಕಿಲ್ಲ ಹಾಕಿಲ್ಲ ಹೋಗು ನಿಂಗೆ ಅಂತಾರೆ.
ಹಾಂ
ಹ್ಞೂ, ಆಮೇಲೆ ಸ್ವಾಮಿ ನಮ್ಮದು ಆರ್ ಟಿ ಸಿ ದುಡ್ಡು ನನ್ನ ಗಂಡನ ಹೆಸ್ರಿನಲ್ಲಿ ಇತ್ತು, ಒಂದೂವರೆ ಲೆಕ್ಕ ಒಂದೂವರೆ ಎಕರೆ.
ಹಾಂ ಹಾಂ ಯಾವಾಗ
ಅದು ನಮ್ಮ ಗಂಡ ಸತ್ತೋಯ್ತಲೆ ಮಗ ನನ್ನ ಹೆಸ್ರು ಮಾಡಿಸ್ದ.
ಹಾಂ
ಈಗ ಅದು ಬರ್ತಾ ಇಲ್ವಂತಲ್ಲ ಸ್ವಾಮಿ, ಅದು ಇಲ್ಲ.
ಹಾಂ ಹಾಂ ಅದು ಬರ್ತಾ ಇಲ್ವಾ?
ಹ್ಞೂ,
ಈಗ ನಿಮ್ಗೇನು ಬರ್ತಾನೆ ಇಲ್ವಾ?
ಏನಿಲ್ಲ ಸ್ವಾಮಿ.
ಹಾಂ, ಮತ್ತೆ ಹೆಂಗೆ ಮಾಡ್ತೀರಾ ಮತ್ತೆ ಜೀವನಕ್ಕೆ?
ಹ್ಞೂ, ಏನು ಮಾಡಿ ಸ್ವಾಮಿ? ಏನು ನೋಡಿ, ಇದು ಇಷ್ಟು ತಂದು ಒಂದು ಕೆ ಜಿಯ ಜೀವನ ಮಾಡ್ಕೊಂಡು ಹೋಯ್ತಾ ಅವನಿ.
ಹಾಂ, ನಿಮ್ಮದೇ ಊರು?
ನಮ್ಮದು ಕಂಬ್ರಳ್ಳಿ.
ಹಾಂ, ಕಷ್ಟ ಅಲ್ವಾ ಜೀವನ?
ಹ್ಞೂ, ಆ ಕಷ್ಟ ಏನು ಮಾಡಿ?
ಜೀವನ ಕಷ್ಟ ಅಲ್ವಾ? ಹಾಂ, ಯಾರು ಸ್ಪಂದಿಸ್ತಾ ಇಲ್ವಾ?
ಆ ಮಕ್ಕಳವ್ರ
ಯಾರು ಯಾರು ಹೆಲ್ಪ್ ಮಾಡ್ತಾ ಇಲ್ವಾ? ಹಾಂ, ಅಲ್ಲ ಇವರು ಬೇರೆ ಇನ್ಯಾರು ಇದಕ್ಕೆ ಹೆಲ್ಪ್ ಮಾಡ್ತಾರೆ?
ಇನ್ಯಾರೂ ಇಲ್ಲ ಆಕಿ.
ಹಾಂ,
ಹ್ಞೂ ಹ್ಞೂ.
ಕಷ್ಟ ಆಯ್ತದೆ ಈಗ ಒಟ್ಟು ನಿಮಗೆ.
ಅಯ್ಯೋ ಸ್ವಾಮಿ, ಕಷ್ಟ ಅಂದಂಗೆ ಆಯಿತು. ಏನು ಹೇಳಲಿ ನಾನು? ಹ್ಞೂ.
ಹೋದ ತಿಂಗಳು ಬಂದಿದೆ, ಅದಕ್ಕೆ ಮುಂಚೆ ಬಂದಿಲ್ಲ. ಒಂದು ಸತಿ ಹಾಕಿದ್ರೆ ಒಂದೊಂದು ತಿಂಗಳು ಎರಡು ಸಮ ಹಾಕ್ತಾರೆ, ಒಂದೊಂದು ಸತಿ ಹಾಕೋದೇ ಇಲ್ಲ. ಅವ್ರಿಗೆ ನೆನಪಾದಾಗ ತಿಂಗ್ ತಿಂಗಳು ಕರೆಕ್ಟಾಗಿ ಹಾಕ್ತಾಯಿಲ್ಲ ಸರ್. ಸುಮ್ಮನೆ ಹೇಳ್ತಾರಷ್ಟೇ ತಿಂಗ್ ತಿಂಗಳು ಹಾಕ್ತೀವಿ ಅಂತ, ತಿಂಗ್ ತಿಂಗಳು ಹಾಕ್ತಾಯಿಲ್ಲ.
ಈಗ ನಿನ್ನೆ ಎಲ್ಲ ಸಚಿವರು ಕರೆಕ್ಟಾಗಿ ಆಗ್ತಾ ಇದೀವಿ ಅಂತ ಹೇಳ್ತಾರೆ.
ಅದೇ ಅದನ್ನ ಈಸ್ಕೊಂಡು ಅವ್ರು ದುಡ್ಡು ಕೊಟ್ಟು ಹೇಳಿಸ್ಬೋದೇನೋ ಹೇಳಿ ಈ ಥರ ಅಂತ, ಆದರೆ ಖಂಡಿತವಾಗ್ಲೂ ಕರೆಕ್ಟಾಗಿ ಮಂತ್ ಮಂತ್ಲಿ ಬರ್ತಾಯಿಲ್ಲ. ಒಂದು ತಿಂಗಳು ಕೊಡ್ತಾರೆ, ಒಂದು ತಿಂಗಳು. ಈಗ ಹೋದ ತಿಂಗಳು ಬಂದಿದೆ, ಅದ್ರ ಆಚೆ ತಿಂಗಳು ಬಂದಿದೆ. ಈ ತಿಂಗಳು ಬಂದರೆ ಕರೆಕ್ಟಾಗಿ ಕಂಟಿನ್ಯೂಸಾಗಿ ಮೂರು ತಿಂಗಳು ಹಾಕ್ತಾಯಿದ್ದಾರೆ ಅಂತ ಲೆಕ್ಕ, ಇಲ್ಲ ಅಂದರೆ ಇಲ್ಲ, ಕಂಟಿನ್ಯೂಸಾಗಿ ಬರ್ತಾಯಿಲ್ಲ.
ಇಲ್ಲ, ಒಳ ಕಂಟಿನ್ಯೂ ಆಗಿ ಬರ್ತಾ ಇಲ್ಲ.
ಗೌರಿ ಹಬ್ಬಕ್ಕೆ ಹಾಕ್ತಾರೆ, ಗೌರಿ ಹಬ್ಬಕ್ಕೆ ಹಾಕಿಲ್ಲ, ತಿರ್ಗಾ ಆಯುಧ ಪೂಜೆಗೆ ಹಾಕೋರು. ಆ ಥರ ಒಂದು ಅವ್ರಿಗೆ ಇಷ್ಟ ಬಂದಾಗ ಹಾಕ್ತಾಯಿದ್ದಾರೆ. ನ್ಯೂಸಲ್ಲಿ ಮಾತ್ರ ಬಂತು ಬಂತು, ನಾವು ಒಡವೆ ತಗೊಂಡ್ವಿ ಅದು ತಗೊಂಡ್ವಿ ಅಂತಾರೆ, ಏನು ತಗೊಳಕ್ಕಾಗಲ್ಲ. ಇಲ್ಲಿ ಕೊಡ್ತಾರೆ, ಅಲ್ಲಿ ಕಿತ್ಕೋತಾ ಇದ್ದಾರೆ ಬಸ್ ಚಾರ್ಜ್ಗೆ ಇದಕ್ಕೆಲ್ಲ. ಗಂಡಸರು ನಮ್ಮ ಬದ್ಲಿಗೆ ಅವ್ರ ಬಸ್ಸಿಗೆ ಹೆಚ್ಚು ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ ಅಷ್ಟೇ.
ಅವ್ರು ಜಾಸ್ತಿ ಕೊಡ್ತಾರೆ.
ಈಗ ಅವ್ರ ಜೊತೆ ನಾವೆಲ್ಲರೂ ಒಟ್ಟಿಗೆ ಹೋದ್ವಿ ಅಂದರೆ ಬಸ್ಸಲ್ಲಿ ನಮ್ಮದು ಸೇರಿಸಿ ಅವರೇ ಟ್ಯಾಕ್ಸ್ ಹಾಕ್ಬಿಡ್ತಿದ್ದಾರೆ. ಅವ್ರು ನಮ್ಮ ಜೊತೆ ಬಸ್ಸಲ್ಲಿ ಬರೋಂಗಿಲ್ಲ, ಬಿಡೋಂಗಿಲ್ಲ, ಹಂಗಾಗಿದೆ ಅವ್ರ ಪರಿಸ್ಥಿತಿ. ಇಲ್ಲ ನಾವು ಅವ್ರ ಜೊತೆ ಟ್ರೈನಲ್ಲಿ ಹೋಗ್ಬೇಕು, ಇಲ್ಲ ಬಸ್ಸಲ್ಲಿ, ಹಂಗಾಗಿದೆ.
ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದೆಯಾ?
ಬಂದಿಲ್ಲ ಸುಮಾರು. ಅದು ಎಲ್ಲಿಗೆ ಹೋಗಿನೋ ಅಲ್ಲಿಗೂ ಹೋಗಿ ಮಾಡೇ ಮಾಡ್ತೀವಿ ಅಂದ್ಬಿಟ್ಟು ಮಾಡೇ ಇಲ್ಲಕ್ಕಪ್ಪ.
ಹಾಂ,
ಬಂದೇ ಇಲ್ಲ, ಒಂದು ವರ್ಷ ಒಂದೂವರೆ ವರ್ಷ ಮೇಲೆ ಆಯಿತು.
ಒಂದೂವರೆ ವರ್ಷ ಆಯ್ತಾ?
ಹ್ಞೂ, ಎಲ್ಲ
ಮತ್ತೆ ಎಲ್ಲರೂ ಈಗ ದುಡ್ಡು ಹಾಕ್ತಾ ಇದೀವಿ ಅಂತ ಹೇಳ್ತಾರೆ.
ಹಾಕ್ತಾರಪ್ಪ, ಬಂದಿಲ್ಲ ನಮ್ಗೆ ಇದಕ್ಕೆ ಅದೇನೋ ಕಾಣಿ. ಹ್ಞೂ, ಹೋಗಿ ಫೋನ್ ತಗೊಬನ್ನಿ ಅದು ತಗೊಬನ್ನಿ ಅಂತಾರೆ.
ಏನು ಹೇಳ್ತಾರೆ ಕೇಳಿದ್ರೆ ಹೋಗಿ? ಹಾಂ
ಫೋನ್ ತಕೊ ಹೋಗಿದ್ರು ಆಗ ಬನ್ನಿ ಈಗ ಬನ್ನಿ ಅಂತಾರೆ ಫೋನ್ನಲ್ವ.
ಹಾಂ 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 ಮೇಡಮ್, ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇಲ್ಲ?
ಹ್ಞೂ, ಬಂದೇ ಇಲ್ಲ, ಬತ್ತೇ ಇಲ್ಲಕ್ಕಪ್ಪ. ಒಂದು ವರ್ಷದ ಮೇಲೆ ಆಯಿತು.
ಒಂದು ವರ್ಷದ ಮೇಲೆ ಆಯ್ತಾ?
ಹ್ಞೂ, ಒಂದು ವರ್ಷದ ಮೇಲೆ ಆಯಿತು. ಹೋಗಿ ತಿರುಗಿ ತಿರುಗಿ ಸಾಕಾಗದ.
ಹಾಂ, ಈಗ ಬರೀ ಮೂರು ತಿಂಗಳಿಂದ ಕೊಟ್ಟಿಲ್ಲ ಹಂಗೆ ಹಿಂಗೆ ಅಂತವ್ರ.
ಹ್ಞೂ, ಏನು ಕೊಟ್ಟಿರುವ ನಮ್ಗೆ ಬಂದೇ ಇಲ್ವಲ್ಲ, ಏನು ಹೇಳೋ ಹೇಳಿ. ಹ್ಞೂ, ಬಂದಿಲ್ಲ.
ಪೆನ್ಷನ್ ಏನೂ ಬರ್ತಾ ಇಲ್ವಾ?
ಒಂದು ಬತ್ತದ ಒಂದು ಸಾವಿರ ಅಷ್ಟೇ.
ಹಾಂ ಹಾಂ, ಎರಡು ಸಾವಿರ ರೂಪಾಯಿ
ಹ್ಞೂ, ಅರವತ್ತು ವರ್ಷದದು ಇನ್ನಿಲ್ಲ. ಇಲ್ಲ ಕಣಪ್ಪ. ಹ್ಞೂ, ಕೇಳಿದ್ರೆ ನಾನು ನಿಮ್ಮ ಅವ್ರು ಕೇಳಿಲ್ಲ.
ಏನು ಹೇಳ್ತಾರೆ ಕೇಳಿದ್ರೆ?
ನಾನು ನನ್ನ ಸೊಸೆ ಮೇಲೆ ಜಗಳ ಮಾಡಿದೆ.
ಹಾಂ
ನನ್ನ ಸೊಸೆ ನಾನು ಒಂದು ಕಾರ್ಡಲ್ಲಿ ಇದ್ಬಿಟ್ಟಿದ್ನು. ಅವ ಕಾರ್ಡ್ ಮಾಡಿಸ್ಕೊಂಡಂಗೆ ನೀನು ಬೇರೆ ಮಾಡಿಸ್ಕೊಂತ ಹೋದಿ, ನನಗೆ ಗೊತ್ತಾಗ್ಲಿಲ್ಲ. ಅವ್ರು ಒಂದು ನಾಲ್ಕು ಹತ್ತರ ಕತ್ತಿರ ಮುಂದೆ ಮುಂದೆ ಹೋಗಿ ಮಾಡಿಸ್ಕೊಬಿಟ್ರು. ನನಗೆ ಮಾಡಿಸ್ಕೊಡ್ದೆ ಹೋದ್ರು.
ಅವ್ರಿಗೆ ಗೊತ್ತಾಯ್ತಾ?
ಅವ್ರಿಗೆ ಗೊತ್ತದ, ನನಗೆ ಮಾಡಿಸ್ಕೊಡ್ದೆ ಹೋದರು. ಹ್ಞೂ, ನಾ ಯಾರನ್ನೂ ಕೇಳಲಿಲ್ಲ, ಇವರೇ ತಕ್ಕಂದ್ರಲ್ಲ.
ನೀವು ಪುನಃ ಹೋಗಿ ಕೇಳಿಲ್ವ ಯಾರನ್ನೂ? ಹಾಂ,
ಹಾಂ, ಮೈ ಹಂಗೆ ಕೇಳೋಣ ನಾನು ಇನ್ನು ಹೋಗಿ ಅಲ್ಲೋಗಿ ಕೇಳ್ದೆ ಬಾಬ್ರನ ಕೊಪ್ಪಲಲ್ಲಿ. ಮೊದಲು ಮಾಡಿಸ್ಕೊಂಡಾಗ ನೀ ಕಾರ್ಡ್ ಮಾಡಿಸ್ಬೇಕಾಯ್ತು ಅಂತ ಹೇಳಿದ್ರು. ನಮ್ಮ ಯಜಮಾನ್ರು ಈಗ ಒಂದು ವರ್ಷ ತೀರೋದ್ರು. ಆಗ ಹೋಗಿ ಮಾಡಿಸ್ಕೊಳಕ್ಕೆ ಹೋದ್ರೆ ಅವ್ರಿಗೆ ಹುಷಾರಿಲ್ಲದೆ ಹೋಯ್ತು. ಅವ್ರ ತಾನು ಅವ್ರು ನೋಡ್ತಾನೆ ನಾ ಕೂತ್ಕೊತಿ ಹೋದಾಗ ಹೋದಂಗೆ ಅನ್ನಿಲ್ಲ ಅಷ್ಟೇ ಕಣಪ್ಪ.
ಈಗ ಕಷ್ಟ ಅಲ್ವಾ ಜೀವನ ಮಾಡೋಕ್ಕೆ?
ಅಯ್ಯೋ ಕಷ್ಟ ಅಂತ ಯಾರು ಕೇಳ್ಕೊಂತಾರೆ? ಆ ವೈನ್ ಕೇಳ್ಕೊಬೇಕು ಮೇಗಿರೋನ್ಗೆ. ಕೂತಿತ್ತ ಒಪ್ಪಿಸ್ಕೊಬಿಟ್ರೆ ಹೊಂಟೋಯ್ತಿರೋದು ಅಷ್ಟೇ ಜೀವನ, ಅಷ್ಟೇ, ಇನ್ನೇನು ಇಲ್ಲ.
ಕಷ್ಟ ಅಲ್ವಾ ಜೀವನ ಮಾಡೋದು?
ಅಯ್ಯೋ ಕಷ್ಟ ಅಂದ್ರೆ ಏನು ಮಾಡೋದು, ಯಾರು ಹೇಳ್ದಾರಿ? ನಿಮ್ಮಂಥವ್ರು ಕೇಳೋರೇ ಇಲ್ಲ ನಮ್ಮ ಊರಲ್ಲಿ. ಉಳ್ಳಿ ಕ್ಯಾತ್ನಳ್ಳಿ ಅಂತದ ಕೇಳೋರೇ ಇಲ್ಲ, ಅಧಿಕಾರ ಅವರ
ಹಾಂ, ಯಾರು ಹೆಲ್ಪ್ ಮಾಡ್ತಾ ಇಲ್ಲ,
ಇಲ್ಲ. ಓಟಿಗೆ ಮಾತ್ರ ಬರ್ತಾರೆ, ಇನ್ನೇನು ಕೇಳಬೇಡ. ಹ್ಞೂ,
ಬೇರೆ ಥರ ನೆರವು ಏನೋ ನೀಡ್ತಾ ಇಲ್ಲ
ಏನು ಮಾಡಿಕೊಡ್ಲಿಲ್ಲ ಕಣಪ್ಪ. ಬಂದು ನೋಡಿ ನಮ್ಮ ಗ್ರಾಮದಲ್ಲಿ ಬೇಕಾರೆ ಚಿಕ್ಕಂಕನಹಳ್ಳಿ, ಕೆಂಪನಹುಂಡಿ, ನಾ ಉಳ್ಳಿ ಕ್ಯಾತ್ನಳ್ಳಿ, ಇಷ್ಟೇ ನಮ್ಮೂರು ತಾಲೂಕು. ಸುಗ್ನಳ್ಳಿ, ಕೆಂಪನಹಳ್ಳಿ.
ಮಕ್ಕಳೆಲ್ಲ.
ಮಕ್ಕಳು ಮಕ ಗಾರೆ ಕೆಲ್ಸಕ್ಕೆ ಹೋಗ್ತಾರೆ.